ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಕರ್ನಾಟಕದಾದ್ಯಂತ ಮಾಡ್ತಾ ಇದ್ದೀವಿ. ಇವಾಗ ನಾವು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಹೆಡತಲೆ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಲಕ್ಷ್ಮೀಕಾಂತ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ, ದೇವಸ್ಥಾನವನ್ನು ನೋಡಿ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಇದು ನೋಡ್ಬೋದು, ದೇವಸ್ಥಾನ ತುಂಬ ವಿಶಾಲವಾಗಿದೆ, ಸುತ್ತ ಕಾಂಪೌಂಡ್ ಇದೆ. ಪ್ರಾರಂಭದಲ್ಲಿ ನಮಗೆ ಏನು ಇದು ಶಿಲಾಶಾಸನ ಇದೆ, ಅದು ನಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬರೆದಿರೋ ಪ್ರಕಾರ 1999ರಲ್ಲಿ, ಅಂದರೆ ಒಂದು 25 ವರ್ಷದ ಹಿಂದೆ ಈ ಕ್ಷೇತ್ರವನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಮತ್ತು ಗ್ರಾಮಸ್ಥರು ಮತ್ತು ಸರ್ಕಾರದವರು ಸೇರಿ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ. ಆದರೆ ಎಷ್ಟು ಅಮೌಂಟು ಇದಕ್ಕೆ ವಿನಿಯೋಗ ಆಗಿದೆ ಅಂತೇಳಿ ಇಲ್ಲೇನು ಇದಿಲ್ಲ. ಬನ್ನಿ, ದೇವಸ್ಥಾನ ಹೇಗಿದೆ ನೋಡೋಣ. ನಾವು ಬಂದ ತಕ್ಷಣ ಒಂದು ಪ್ರಾಂಗಣ ಸಿಗುತ್ತೆ. ನೋಡ್ಬೋದು ಎಷ್ಟು ವಿಶಾಲವಾಗಿದೆ ಈ ಪ್ರಾಂಗಣ ಅಂತ ಹೇಳ್ಬಿಟ್ಟು. ಈ ಪ್ರಾಂಗಣಕ್ಕೆ 4 ದಿಕ್ಕಿನಲ್ಲೂ ಬಾಗಿಲಿದೆ, ಅಂದರೆ 4 ದಿಕ್ಕಿನಿಂದ ಒಳಗಡೆ ಬರ್ಬೋದು. ತುಂಬ ವಿಶಾಲವಾಗಿದೆ. ಮಧ್ಯದಲ್ಲಿ 4 ಕಂಬಗಳಿಂದ ಒಂದು ಮಂಟಪನ ನಿರ್ಮಿಸಿದ್ದಾರೆ. ಅಂದರೆ ಶತಮಾನಗಳ ಹಿಂದೆ ನಿರ್ಮಿಸಲ್ಪಟ್ಟಂಥ ಈ ದೇವಸ್ಥಾನ ಒಂದು ಶಿಥಿಲಾವಸ್ಥೆಗೆ ಹೋಗಿತ್ತು. ನೀವು ನೋಡ್ಬೋದು ಈ ಫೋಟೋಗಳನ್ನು, ಎಷ್ಟು ಶಿಥಿಲವಾಗಿತ್ತು ಅಂತ ನೀವು ಹಳೆ ಫೋಟೋಗಳಲ್ಲಿ ನೋಡ್ಬೋದು. ಇಂಥ ಶಿಥಿಲವಾಗಿದ್ದ ದೇವಸ್ಥಾನವನ್ನು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟಿಂದ ಪುನರ್ನಿರ್ಮಾಣ ಮಾಡಿರ್ತಾರೆ. ಎಲ್ಲ ದೇವಸ್ಥಾನವನ್ನು ಪೂರ್ತಿಯಾಗಿ ಬಿಚ್ಚಿ ಮತ್ತೆ ಅದನ್ನು ವ್ಯವಸ್ಥಿತವಾಗಿ ಜೋಡಿಸಲ್ಪಟ್ಟಿರ್ತಾರೆ. ನಾವಿಲ್ಲಿ ನೋಡ್ಬೋದು, ಪ್ರತಿ ಕಂಬದಲ್ಲೂ ಪ್ರತಿ ಗೋಡೆಯಲ್ಲೂ ಹೊಯ್ಸಳರ ಒಂದು ಕೆತ್ತನೆಗಳು ಆಗಿನ ಕಾಲದಲ್ಲಿ ಹೇಗಿದ್ದ ಗೋಡೆಗಳ ಮೇಲೆ ಅಂತ ಹೇಳಿಬಿಟ್ಟು ನೋಡಿ. ಇದು ದೇವಸ್ಥಾನದ ಮೇಲ್ಪದರವನ್ನು ನಾವು ನೋಡ್ತಾ ಇದ್ದೀವಿ ಇವಾಗ. ತುಂಬ ಚೆನ್ನಾಗಿದೆ ಕೆತ್ತನೆಗಳು ಮತ್ತು ಎಷ್ಟು ವಿಶಾಲವಾಗಿದೆ ನೋಡಿ. ಇದು ದೇವಸ್ಥಾನದ ಒಂದು ಪ್ರಾಂಗಣ, ಅಂದ್ರೆ ದೇವಸ್ಥಾನಕ್ಕೆ ಒಳಗಡೆ ಇನ್ನು ಮಂಟಪಕ್ಕೆ ಹೋಗಿಲ್ಲ, ಅದರಿಂದ ಹೊರಗಡೆ ಇರುವಂಥದ್ದು ಒಂದು ಪ್ರಾಂಗಣದಲ್ಲಿ ತುಂಬ ಸುಂದರವಾದ ಕೆತ್ತನೆಗಳು ನಾವು ಕಾಣ್ಬೋದು. ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಮಧ್ಯದ ಮೇಲ್ಛಾವಣಿ. ಅಂದರೆ ಆಗಿನ ಕಾಲದಲ್ಲಿ ಈ ಪ್ರಾಂಗಣದಲ್ಲಿ ನರ್ತಕಿಯರು ನರ್ತನ ಮಾಡ್ತಾ ಇದ್ರು, ಭರತನಾಟ್ಯಗಳನ್ನ ಮಾಡ್ತಾ ಇದ್ರು. ಹಾಗೆ ಒಂದು ಭಜನೆ ಎಲ್ಲ ಈ ಪ್ರಾಂಗಣದಲ್ಲಿ ನಡೀತಾ ಇತ್ತು. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ನಮಗೆ ತುಂಬಾ ಇಷ್ಟವಾಗಿದ್ದು ಅಂದ್ರೆ ಸರ್ಕಾರದ ಅನುದಾನ ಇಲ್ದಾರನೆ ಈ ದೇವಸ್ಥಾನವನ್ನ ಇಲ್ಲಿನ ಭಕ್ತಾದಿಗಳು ಹಾಗೂ ಪುರೋಹಿತರು ಮತ್ತೆ ಗ್ರಾಮಸ್ಥರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಇದು ಯಾವುದೇ ಧಾರ್ಮಿಕ ದತ್ತಿ ಇಲಾಖೆಗೆ ಈ ದೇವಸ್ಥಾನ ಸೇರಿಲ್ಲ. ನಾವು ಪ್ರಾರಂಭದಲ್ಲಿ ನೋಡ್ಬೋದು ಗರ್ಭಗುಡಿಯ ಒಂದು ಪ್ರಾಂಗಣದ ಒಂದು ಬಾಗಿಲು ಎಷ್ಟು ದೊಡ್ಡದಾಗಿದೆ ಮತ್ತು ಪೂರ್ತಿ ಅದು ಕಲ್ಲಿನಿಂದನೇ ಕೆತ್ತನೆ ಆಗಿದೆ. ಮತ್ತು ಇಲ್ಲಿನ ಒಂದು ಡಿಸೈನ್ ಏನು ಹೇಳ್ತೀವಿ, ಶಿಲಾ ಹೇಗೆ ಒಂದು ಸೂಕ್ಷ್ಮ ರೀತಿಯಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ನಾವು ನೋಡ್ಬೋದು. ಬನ್ನಿ, ದರ್ಶನವನ್ನು ಮಾಡಿಸ್ತೀನಿ ದೇವರಿಗೆ. ಈ ದೇವಸ್ಥಾನದಲ್ಲಿ ಒಳಗಡೆ ವಿಡಿಯೋಗ್ರಫಿ ಮಾಡೋದಕ್ಕೆ ನಮಗೆ ಅವಕಾಶ ಇಲ್ಲ. ಆದರೆ ನಾವು ಧರ್ಮಸ್ಥಳದಿಂದ ಒಂದು ಏನೋ ಲೆಟ್ರನ್ನ ತಗೊಂಡು ಬನ್ನಿ, ಕೆಲವು ಪುರೋಹಿತರು ಒಪ್ಕೊಂಡು ನಮಗೆ ಒಳಗಡೆ ಬಿಟ್ಟಿದ್ದಾರೆ. ಕಂಬಗಳಲ್ಲಿ ತುಂಬ ಸೂಕ್ಷ್ಮ ಕೆತ್ತನೆಗಳನ್ನು ಕೂಡ ನೋಡ್ಬೋದು. ಪ್ರತಿ ಕಂಬದಲ್ಲೂ ಕೂಡ ತುಂಬ ಅತಿ ಸೂಕ್ಷ್ಮವಾದ ಕೆತ್ತನೆಗಳು ಹಾಗೂ ಎಷ್ಟು ಇದು ಹಳೆಯದಾದದ್ದು ಅಂತ ಇದನ್ನು ನೋಡಿದ್ರೇ ಗೊತ್ತಾಗ್ತಾ ಇದೆ. ಈ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿ ಇದ್ದಿದ್ದನ್ನ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು ಒಂದು ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಖುಷಿಯಾದಂಥ ವಿಚಾರ. ದೇವರ ಬಲಭಾಗದಲ್ಲಿ ವೇಣುಗೋಪಾಲ ಸನ್ನಿಧಿಯನ್ನು ನಾವಿಲ್ಲಿ ಕಾಣ್ಬೋದು.
ಹಾಗೆ ಆಂಡ್ವಾಲ್ ಅವರ ಸನ್ನಿಧಿ ಕೂಡ ಇದೆ. ಇಲ್ಲಿ ನೆಲೆಸಿರುವಂತಹ ಮೂಲ ದೇವರು ಲಕ್ಷ್ಮೀಕಾಂತರವರು, ವಿಷ್ಣುವಿನ ಅವತಾರ. ಇಲ್ಲಿ ವಿಷ್ಣುವಿನ ಮೂರು ಅವತಾರಗಳನ್ನು ನಾವು ಇಲ್ಲಿ ನೋಡ್ಬೋದು. ಲಕ್ಷ್ಮೀಕಾಂತರು ನೀವು ದರ್ಶನ ಮಾಡ್ತಾ ಇದ್ದಾರೆ. ತುಂಬ ಸುಂದರವಾದ ಮೂರ್ತಿ. ಶಂಖಚಕ್ರ ಗದೆಯನ್ನು ಹಿಡಿದು ಸ್ವಾಮಿ ದರ್ಶನವನ್ನು ಕೊಡ್ತಾರೆ. ಲಕ್ಷ್ಮಿಯನ್ನ ಕೂರಿಸ್ಕೊಂಡು ನರಸಿಂಹರು ಒಂದು ದರ್ಶನವನ್ನು ತುಂಬ ಅದ್ಭುತವಾಗಿ ಇರುವಂತಹ ಒಂದು ಮೂರ್ತಿ. ತುಂಬ ಖುಷಿ ಆಗುತ್ತೆ ನಮಗೆ ಇಲ್ಲಿ ಬಂದಾಗ. ನಮಗೆ ಎಷ್ಟು ಮನಸ್ಸಿಗೆ ಸಮಾಧಾನ ಆಯಿತು ಅಂತಂದರೆ ಅದನ್ನು ಹೇಳೋಕ್ಕಾಗಲ್ಲ, ಅನುಭವಿಸಿ ನೋಡಬೇಕಾಗುತ್ತೆ. ತುಂಬ ಸಮಾಧಾನವಾಗಿ ನಾವಿಲ್ಲಿ ಕೂತು ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ಆ ಅನುಭವ ನಮಗೆ ಆಯಿತು. ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಆ ಅನುಭವ ಆಗುತ್ತೆ. ಆ ಅನುಭವವನ್ನು ನಾವಿಲ್ಲಿ ಪಡ್ಕೊಂಡ್ವಿ. ಇಲ್ಲಿನ ದೇವಸ್ಥಾನದ ಪುರೋಹಿತರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ವಿಕ್ರಮ್ ಅಂತ ಸರ್.
ವಿಕ್ರಮ್ ಅಂತ. ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ ನೀವು?
ನಾನಿಲ್ಲಿ ಮಾಡ್ತಿರೋದು ಕಡಿಮೆ ಕಡಿಮೆ ವರ್ಷದಲ್ಲಿ. ನಮ್ಮದು ಸ್ವಂತ ಊರು ಇದೇ ಊರು, ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರು. ಇಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಇದ್ದವು ನಾವೆಲ್ಲ. ಈ ದೇವಸ್ಥಾನ ಇನಾಗ್ರೇಷನ್ ಜೀರ್ಣೋದ್ಧಾರ ಆಗಿದ್ದು 1998ರಲ್ಲಿ ಧರ್ಮಸ್ಥಳ ಟ್ರಸ್ಟ್ ಅವ್ರು ಮಾಡಿದ್ರು. ಅವಾಗ ಶ್ರೀ ರಂಗಪ್ರಿಯ ದೇಶಿಕೇಂದ್ರ ಮಹಾಸ್ವಾಮಿಗಳಿದ್ರು. ಅವರು ಧರ್ಮಸ್ಥಳದವರು, ಅವರ ಹತ್ರ ಮಾತಾಡಿ ಗುರುಗಳು ಕರೆಸಿ ಮಾಡಿಸಿದ್ದವಾಗ. ಅವಾಗ ವೇಣು ಶ್ರೀನಿವಾಸನ್ TVS ಅವರು ಇದಕ್ಕೆ ಫಂಡ್ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ಫಂಡ್ ಮಾಡೋದು ಸೆಕೆಂಡ್ರಿ. ಅದು ಈಗ ಹಳೆ ದೇವಸ್ಥಾನಗಳು ತುಂಬ ದೇವಸ್ಥಾನಗಳಿದೆ. ಅದರ ಅವಾಗ ಸ್ಥಿತಿ ನೀವು ನೋಡಿದ್ದೀರ ಪ್ರೆಸೆಂಟ್ ಇರೋದು ಹೇಗಿದೆ ಅಂತ.
ಹೌದು
ಆದರೆ ಈ ಉತ್ತಮವಾದ ಕಾರ್ಯ ಮಾಡಿ ಇಲ್ಲಿರೋ ಒಂದು ಅವಾಗಿನ ದಿನ ಅವ್ರು ಇಲ್ಲಿ ಮಾಡಿರೋ ಒಂದು ಕೆಲಸನೂ ಸಹ ಇಲ್ಲಿ ತನಕ ಯಾವುದೇ ರೀತಿ ತೊಂದರೆಗಳು ಬಂದಿಲ್ಲ ದೇವಸ್ಥಾನದಲ್ಲಿ. ಅದು ರಿಪೇರಿ ಸಹ ಬಂದಿಲ್ಲ. ಅದು ಅಷ್ಟು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಆ ಥರ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಸರ್. ಧರ್ಮಸ್ಥಳ ಟ್ರಸ್ಟ್ ಅವ್ರ ಕೈಲಿ ಮಾತ್ರ ಆಗ್ತಿರೋದು. ಕರ್ನಾಟಕದ ಒಳಗಡೆ ಎಲ್ಲರೂ ಚೆಕ್ ಮಾಡಿ ಹಳೆ ದೇವಸ್ಥಾನಗಳ ರಿನೋವೇಷನ್ ಅವ್ರೊಬ್ಬರು ಬಿಟ್ಟರೆ ಯಾರ ಕೈಲೂ ಮಾಡೋಕ್ಕಾಗ್ತಿಲ್ಲ ಆ ಲೆವೆಲ್ಗೆ.
ಹೌದು.
ಒಬ್ಬರೇ ಇರೋದು ಈಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ನೀವು ಎಲ್ಲೇ ಹೋದರೂ ಅದು ಒಬ್ಬರೇ ಇರೋದು ಈಗ. ಅವ್ರು 98ರಲ್ಲಿ ಮಾಡಿದ್ರು. ಅವ್ರು ಮಾಡಿದಾಗಿಂದ ಮುಂಚೆ ಇದು ದೇವಸ್ಥಾನ ಇತ್ತು, ಆದರೆ ದಿನ ಪೂಜೆ ನಡೀತಾ ಇರಲಿಲ್ಲ. ಇವಾಗ ದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ತೆರೆದಿರುತ್ತೆ. ದಿನ ಮಹಾನೈವೇದ್ಯಗಳಾಗತ್ತೆ ಬೆಳಗ್ಗೆ ಸಂಜೆ. ಅವಾಗ ಹಂಗೆಲ್ಲ ಆಗ್ತಿರ್ಲಿಲ್ಲ. ಬೆಳಗ್ಗೆ ಬರೋವರು ದೀಪ ಹಚ್ಚೋರು ಹೋಗೋರು, ಮತ್ತು ಸಾಯಂಕಾಲ ತೆಗಿತಾನೆ ಇರಲಿಲ್ಲ ನೀವು. ಮುಂಚೆ ಅವಾಗಿಲ್ಲೆಲ್ಲ ಹಳ್ಳಿ ಕಡೆ ಗೊತ್ತಲ್ಲ ನಿಮಗೆ, ಪುಂಡಾಡಿಗಳು ತುಂಬ ಕೆಟ್ಟ ಕೆಲಸಗಳು ಮಾಡ್ತಾರೆ. ಆ ಕೆಲಸಗಳು ಮಾಡ್ಕೊಂಡೆಲ್ಲ ಇಲ್ಲೆಲ್ಲ ಅದಕ್ಕೆ ಇದೇನಂದ್ರೆ ಇದು ನಿಂತಿದ್ದೀವಲ್ಲ ದಾರಿ ಏನಿತ್ತು ಅಂದರೆ ಜೂಜುಕೋರರ ಕಟ್ಟೆ ಇದು.
ಹಾಂ,
ಮುಂಚೆ ಇಲ್ಲಿ ಸ್ವೀಟ್ ಆಡೋಕ್ಕೆ ಕೆಟ್ಟ ಕೆಲಸಗಳು ಮಾಡೋಕ್ಕೆ ಇದನ್ನು ಇಟ್ಕೊಂಡಿದ್ರು, ಆಯಿತಾ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಮುಂಚೆ ಇಲ್ಲೆಲ್ಲ ಬೇರೆ ಬೇರೆ ಬೆಳ್ಕೊಂಬಿಟ್ಟಿತ್ತಲ್ಲ, ಕಾಡಿದ್ದಂಗಿತ್ತು. ಎಲ್ಲ ಬಂದು ಕೂತ್ಕೊಳ್ಳೋರು, ರಿಸ್ಕ್ ಸ್ವೀಟ್ ಆಡ್ಕೊಂಡು ನೆಮ್ಮದಿಯಾಗಿ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಒಳ್ಳೆ ಪ್ಲೇಸ್ ಆಗಿತ್ತು ಅವ್ರುಗಳಿಗೆ ಅದು. 98 ಆದಮೇಲೆ ಅವ್ರು ಇನೋವೇಷನ್ ಮಾಡಿದ್ಮೇಲೆ ದೇವಸ್ಥಾನಕ್ಕೆ ಒಂದು ನವಯುಗ ಬಂದಂಗೆ ಬಂತು ದೇವಸ್ಥಾನಕ್ಕೆ. ತುಂಬ ಇದಾಯಿತು ಅವಾಗ.
ನಮಗೆ ದೇವಸ್ಥಾನ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ, ಖುಷಿ ಆಯ್ತು ನೋಡಿ. ಹೇಗೆ ಸಾಧ್ಯ ಇದು?
ಸರ್, ನಮಗೆ ದೇವಸ್ಥಾನ ಇಟ್ಕೊಳ್ಳೋಕ್ಕೆ ಮೈನು ಅಷ್ಟು ಕ್ಲೀನಾಗಿ ಅವರು ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳದವರು ಕೆಲಸಗಳು.
ಹಾಂ,
ಅದಕ್ಕಿಂತ TVS Nanjangud ಕಟ್ಕೊಳ್ಳೋದಲ್ಲಿ TVS ಇದೆಯಲ್ಲ, ನಮಗೆ ದೇವಸ್ಥಾನ ಮೇಂಟೆನೆನ್ಸ್ TVS ಅವ್ರು ಮಾಡಿಕೊಡ್ತಾರೆ.
ಹೌದು.
ಏನೇ ಸಹಾಯ ಬೇಕು ಅಂದರೆ ಅವ್ರು ಮಾಡ್ತಾರೆ. ಅದರಿಂದ ತುಂಬ ಸ್ವಚ್ಛವಾಗಿದೆ. ಇದು ದೇವಸ್ಥಾನ ನಡೆಸ್ತಿರೋದು ಶ್ರೀ ಲಕ್ಷ್ಮೀಕಾಂತ ದೇವ ಸೇವಾ ಸಮಿತಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಅಲ್ಲೊಬ್ಬರು ಶ್ರೀವಾಸ ಅಂತ ಒಬ್ಬರು ಪ್ರೆಸಿಡೆಂಟ್ ಇದ್ದಾರೆ. ಈಗ ಅವರು ಬಂದಾಗಿಂದ ತುಂಬ ಒಂದು ಉತ್ತಮವಾದ ಟ್ರಸ್ಟ್, ಅವ್ರಿಗೆ ಒಳ್ಳೆಯ ಸಪೋರ್ಟ್ ಇದೆ ಜನಗಳಿಗೆ ಮಾಡೋಕ್ಕೆ. ಏನೇ ಕ್ಲೀನ್ ಮಾಡಿಸ್ತೀನಿ ಅಂದ್ರೆ ಆರ್ಟ್ಸ್ ಆಯ್ತಪ್ಪ ಮಾಡಿಸಿ ಅಂತಾರೆ, ಪ್ರತಿಯೊಂದಕ್ಕೂ ಇದು ಮಾಡ್ತಾರೆ. ಈ ಥರ ಕೊಟ್ಬಿಟ್ರೆ ಕರೆಕ್ಟಾಗಿ ಸಪೋರ್ಟ್ ಕೊಟ್ಟರೆ ಮಾಡ್ಬೋದು ಸರ್ ಎಲ್ಲ.
ಸರಿ ಸರ್, ತುಂಬ ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದ. ಈಗ ತಾನೇ ಪುರೋಹಿತರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಇಲ್ಲಿನ ನಂಜನಗೂಡಲ್ಲಿರುವಂಥ ಒಂದು TVS ಕಂಪ್ನಿಯವರು ತುಂಬ ಸಪೋರ್ಟ್ ಮಾಡ್ತಾರೆ ಅಂತೇಳಿ. ನಿಜವಾಗ್ಲೂ ಖುಷಿ ಆಯಿತು. ಯಾಕೆ ಅಂತಂದರೆ ಆ ಕಂಪ್ನಿಗಳಿಗೆಲ್ಲ ಇಷ್ಟಿಷ್ಟು ಅಮೌಂಟನ್ನು ನಾವು ಡೊನೇಷನ್ಗೆ ಅಂತ ಶೇರ್ ಮಾಡಬೇಕಾಗುತ್ತೆ. ಅದನ್ನು ದೇವಸ್ಥಾನಗಳಿಗೆ ವಿನಿಯೋಗ ಆದರೆ ನಮ್ಮ ಸಂಸ್ಕೃತಿನ ಉಳಿಯುತ್ತೆ. ಎಲ್ಲೋ ತುಂಬ ರೇರು ನಾವು ಕೇಳಿರುವಂಥದ್ರಲ್ಲಿ. ನಿಜವಾಗ್ಲೂ ಅವರಿಗೆ TVS ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಿಮ್ಮ ಕೆಲಸಗಳು ಹಿಂಗೆ ಮುಂದುವರಿಲಿ. ಹಾಗೆಯೇ ಇಲ್ಲೂ ಕೂಡ ಅವ್ರದ್ದು ನೇಮ್ ಬೋರ್ಡಿಂಗ್ ಇದೆ, ಬನ್ನಿ ಇಲ್ಲಿ ತೋರಿಸಿ ನೋಡಿ. ಇಲ್ಲಿ ಹಾಕಿದ್ದಾರೆ managing director of TVS limited of Madras ಅಂತ ಹೇಳ್ಬಿಟ್ಟು ಅವ್ರದ್ದು ಕೂಡ ಇಲ್ಲಿ ಹಾಕಿದ್ದಾರೆ. ಅಂದರೆ ಇಲ್ಲಿನ ಖರ್ಚು ವೆಚ್ಚಗಳಿಗೆ ಒಂದು ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಮಾಡ್ತಾ ಇಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಅವರು ಸಹಕರಿಸ್ತಾ ಇದ್ದಾರೆ ಕಂಪ್ನಿಯವರು. ನಿಜವಾಗ್ಲೂ ಧನ್ಯವಾದಗಳು. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ನಾಲ್ಕಾರು ಜನಕ್ಕೆ ತಿಳಿಯಲಿ. ಇಷ್ಟೊಂದು ಅದ್ಭುತವಾದ ಟೆಂಪಲ್ಲು ಪ್ರತಿ ಬೆಳಗ್ಗೆಯಿಂದ ಸಂಜೆ ತನಕ ಓಪನ್ ಇರುತ್ತೆ ಭಕ್ತಾದಿಗಳಿಗೋಸ್ಕರ, ಎರಡು ಹೊತ್ತು ಪೂಜೆ ನಡೆಯುತ್ತೆ ಅಂತಂತಂದರೆ ತುಂಬ ಖುಷಿ ಆಗುತ್ತೆ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.